ಇವತ್ತು ಯಾವ ಮೇಕೆದಾಟು ಹೆಸರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಂಡ್ರು, ಮೇಕೆದಾಟ್ನ ಮೇಕೆ ಏನು ಇಲ್ಲಿ ನೋಡಿ, ಇದು ಇದು ನನ್ನ ನನ್ನ ಜನ ಪ್ರೀತಿಯಿಂದ ನೀವು ಕೊಡೋದು ನನ್ನ ದೊಡ್ಡ ಆಸ್ತಿ, ಇದು ದೊಡ್ಡ ಆಸ್ತಿ. ಇವತ್ತು ಮೇಕೆದಾಟು ಹೆಸರಲ್ಲಿ ಮೇಕೆದಾಟು ಹೆಸರಿನಲ್ಲಿ ನಿಮ್ ಕೈಲಿ ಓಟ್ ಹಾಕ್ಸ್ಕೊಂಡು ಈಗ ಹೇಳ್ತಾರೆ ದೇವೇಗೌಡರು ನರೇಂದ್ರ ಮೋದಿಗೆ ಮಾತಾಡಿ ಪರ್ಮಿಷನ್ ಕೊಡಿಸ್ಬಿಡ್ಲಿ ಅನುಮತಿನ, ನಾಳೆ ಬೆಳಗ್ಗೆ ಶುರು ಮಾಡಿಸ್ಬಿಡ್ತೀವಿ ಕೆಲಸ ಅಂತಾರೆ. ಇಲ್ಲಿ ಅನುಮತಿ ಕೊಡಬೇಕಾದರು ಒಪ್ಪಿಗೆ ಕೊಡಬೇಕಾದರು ಈ ಪಕ್ಕದ ತಮಿಳುನಾಡು ಸರ್ಕಾರ ಮೊನ್ನೆ ಚುನಾವಣೆ ಟೈಮ್ನಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ನಾವು ಯಾವ ಇವರು ಡಿ ಎಂ ಕೆ ಜೊತೆಯಲ್ಲಿ ಎಂಟು ಸೀಟ್ ತಗೊಂಡು ನಿಂತವರಲ್ಲಿ ತಮಿಳುನಾಡಿನಲ್ಲಿ ಎಂಟು ಸೀಟ್ ಕಾಂಗ್ರೆಸ್ ತರಿಗೆ ಕೊಟ್ಟವರು ಡಿ ಎಂ ಕೆ ಅವರು, ಅವ್ರ ಜೊತೆ ಸಂಬಂಧ. ಅಯ್ಯೋ ತಾಯಿ, ಇಲ್ಲಿ ಇಲ್ಲಿ ಈಗ ನರೇಂದ್ರ ಮೋದಿ ಕೈಲಿ ಪರ್ಮಿಷನ್ ಕೊಡಿಸಿ ಅಂತ ದೊಡ್ಡರ್ಗಂದ್ರಲ್ಲ ಮೊನ್ನೆ ಸಿದ್ದರಾಮಯ್ಯನವರು. ಇಲ್ಲಿ ಪ್ರಶ್ನೆ ಇರೋದು, ತಮಿಳುನಾಡಿನವರು ನೀರ್ ಬಿಡೋದಕ್ಕೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಕೊಡಲ್ಲ ಪರ್ಮಿಷನ್ ಅಂತಾರೆ. ಇವರು ಹೋಗಿ ತಮಿಳುನಾಡು ಸರ್ಕಾರದ ಮುಂದೆ ಹೋಗಿ ಮೊದಲು ಅನುಮತಿ ತಗೋಬೇಕಾದ್ರೆ ಕಾಂಗ್ರೆಸ್ ತರಲ್ವಾ ಈಗ ಅವ್ರ ಸಂಬಂಧಿಕರಿಗೆ, ಅವರು ಅಣ್ಣತಮ್ಮಂದ್ರು. ಇವತ್ತು ಅದಕ್ಕೆ ಸರಿ ರೆಡಿ ಇಲ್ಲ, ನರೇಂದ್ರ ಮೋದಿ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ನಾನಿವತ್ತು ನಿಮ್ ಮುಂದೆ ಹೇಳ್ತೇನೆ, ನೀವು ಬೆಳೆಸಿರೋ ನಿಮ್ಮ ಮನೆಯ ಮಕ್ಕಳು ನಾವು. ನನ್ನ ಹೃದಯದಲ್ಲಿ ಆ ಒಂದು ಭಾವನೆಯಲ್ಲಿದ್ದೇನೆ. mandya ಜಿಲ್ಲೆಯ ಜನ ಪಕ್ಕದಲ್ಲಿ ರಾಮನಗರದಲ್ಲಿ ಜನ್ಮ ಕೊಟ್ಟಿರ್ಬೋದು ಅಲ್ಲಿಯ ಜನ, ಆದ್ರೆ ನನ್ನ ಶಕ್ತಿ ತುಂಬಿದವರು mandya ಜಿಲ್ಲೆಯ ಜನ. ನನ್ನ ಜೀವನದಲ್ಲಿ ನಾನು ಮರೆಯಲ್ಲ. ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಅಷ್ಟೇ ಅಲ್ಲ, ಒಂದು ಮಾತನ್ನ ಕೊಡ್ತೇನೆ, ಮೇಕೆದಾಟಿನ ಹತ್ರ ಡ್ಯಾಮ್ ಕಟ್ತಕ್ಕಂಥದ್ದು ಏನಿದೆ ಇವ್ರ ಕೈಲಿ ಸಾಧ್ಯ ಇನ್ನು ಹತ್ತು ವರ್ಷ ಆದ್ರೂ ಸಾಧ್ಯ ಆಗಲ್ಲ. ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತದಲ್ಲಿ ನನಗೆ ಆಶೀರ್ವಾದ ಮಾಡಿದ್ರೆ ಆ ಒಂದು ಡ್ಯಾಮಿನ ವಿಷಯದಲ್ಲಿ ಎಲ್ಲಾ ರೀತಿಯ ಕಾನೂನು ತೊಡಕುಗಳನ್ನ ಸರಿಪಡಿಸಿ ಈ ಒಂದು ವರ್ಷದ ಒಳಗೆ ಅಲ್ಲಿ ಕೆಲಸ ಪ್ರಾರಂಭ ಮಾಡಿಸ್ಕೊಳ್ಳೋದು ನನ್ನ ಜವಾಬ್ದಾರಿ. ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳನ್ನ ಸಮರ್ಪಕವಾಗಿ ಸಮರ್ಪಕವಾಗಿ ಉಪಯೋಗ ಯಾವ ರೀತಿ ಮಾಡಬೇಕು, ನನ್ನ ರೈತರಿಗೆ ಕಬ್ಬಿನ ಬೆಳೆಗೆ ಯಾವ ರೀತಿಯ ಒಂದು ನಿಗದಿ ಮಾಡಬೇಕು ದರವನ್ನ. ಅದಷ್ಟೇ ಅಲ್ಲ, ಕೊಬ್ಬರಿ ಬೆಳೆಗಾರರು ಕೊಬ್ಬರಿ ಬೆಳೆಗಾರರು ಬೆಳೆದು ಕೊಬ್ಬರಿ ಮಾರಾಟ ಮಾಡೋಕ್ಕಾಗದೆ ಇವತ್ತು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇವತ್ತು ಜಿಲ್ಲೆಯ ಅಭಿವೃದ್ಧಿಗಳನ್ನ ನಾವು ಕಾಣ್ತಾ ಇಲ್ಲ. ನಾನು ಒಂದು ಮಾತು ಹೇಳ್ತೇನೆ, ನನಗೆ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಒಂದು ವಿಶ್ವಾಸದಲ್ಲಿ mandya ಜಿಲ್ಲೆಯನ್ನ ಇಡೀ ರಾಜ್ಯದಲ್ಲೇ ಒಂದು ಮಾದರಿ ಜಿಲ್ಲೆಯಾಗಿ ಮಾಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಲ್ಲಿ ನಾನು ಕೆಲಸ ಮಾಡ್ತೀನಿ. ರಾಮನಗರದಲ್ಲಿ ರಾಮನಗರದಲ್ಲಿ ಉಳಿಸ್ತೀರಣ್ಣ, ನನ್ನ ಜವಾಬ್ದಾರಿ. ಈ ಏನು ಈ ಹಣ ಇದೆಯಲ್ಲ, ಈ ಹಣದ ಮೇಲೆ ನಾನು ಪ್ರಮಾಣ ಮಾಡಿ ಹೇಳ್ತೇನೆ, ನೀವು ದುಡಿಮೆ ಮಾಡಿರೋ ಹಣ ನನ್ನ ದೇವೇಗೌಡರಿಗೆ ನನಗೆ ಇಬ್ಬರಿಗೆ ಜವಾಬ್ದಾರಿ ಕೊಡಿ. ಇವ್ರು ಯಾರು ಏನು ಬೇಕಾದ್ರೂ ನಮ್ಮ ಬಗ್ಗೆ ಚರ್ಚೆ ಮಾಡ್ಲಿ, ಯಾರು ಏನು ಬೇಕಾದ್ರೂ. ಪಾಪ ನಿನ್ನೆ ನಿನ್ನೆ ಮದ್ದೂರಲ್ಲೋ ಎಲ್ಲೋ ಇವರ ಎದುರಾಳಿ ನನ್ನ ಸ್ನೇಹಿತ ಅಂತ ಹೇಳ್ಬೇಡಿ ಅಂತಾರೆ, ಎಲ್ಲ ಹಳೆ ಸ್ನೇಹಿತ ಅನ್ಬೇಡಿ ಅಂತಾರೆ ಎಲ್ಲರೂ ನನಗೆ. ಇವ್ರ ಎದುರಾಳಿ ಸುರೇಶ್ ಗೌಡ್ರ ಎದುರಾಳಿ ಮೊನ್ನೆ ಒಂದು ಭಾಷಣ ಮಾಡಿರೋದು ವೈರಲ್ ಆಗಿದೆ. ಕುಮಾರಸ್ವಾಮಿ, ಅಯ್ಯೋ ಕುಮಾರಸ್ವಾಮಿ ಕುಮಾರಸ್ವಾಮಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಬಂದು ಏನೋ ಒಂದು ಟೇಬಲ್ ಟೇಬಲ್ ಕುಟ್ಟಿ ಕಣ್ಣಲ್ಲಿ ನೀರ್ ಹಾಕಿ ಅಯ್ಯೋ ನಾನು ಕಾಪಾಡ್ರಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರ್ ಹಾಕ್ತಾನೆ ಅಂತಕ್ಕಂಥ ಮಾತನ್ನ ಮೊನ್ನೆ ಅಲ್ಲೆಲ್ಲೋ ಭಾಷಣ ಮಾಡಿರೋದು ಕೇಳಿದೆ ಪತ್ರಿಕೆಯಲ್ಲಿ ಇವ್ರ ಎದುರಾಳಿ. ಆದ್ರೆ ನಾನು ಅವ್ರಿಗೆ ಹೇಳ್ತೀನಿ, ನಾನು ಹೇಳೋದು ನನ್ನ ಸ್ಥಾನಕ್ಕೆ ಯಾವತ್ತೂ ಅಳೋದಿಲ್ಲ, ನನ್ನ ಅಧಿಕಾರ ಹೋಯ್ತು ಅಂತ ಹೇಳೋದಿಲ್ಲ. ನಾನು ಹೇಳೋದು ನನ್ನ ಹಳ್ಳಿಯ ಬಡ ಕುಟುಂಬಗಳು ಸಂಕಷ್ಟಕ್ಕೆ ಒಳಗಾಗಿ ನನ್ನ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಲಿಕ್ಕೆ ಬಂದಾಗ ನಿಮ್ಮ ಕುಟುಂಬದ ಪರಿಸ್ಥಿತಿಗಳನ್ನು ನಾನು ಏನ್ ಕಾಣ್ತೇನೆ, ನಿಮ್ಮನ್ನ ನೋಡಿ ನನ್ನ ಕಣ್ಣಲ್ಲಿ ನೀರ್ ಹಾಕೋದು. ಅವ್ರಿಗೆ ಹೇಳ್ತೀನಿ, ನನಗೆ ಅಧಿಕಾರ ಹೋಯ್ತಲ್ಲಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರ್ ಹಾಕಲ್ಲ. ಕಳೆದ ಚುನಾವಣೆಯಲ್ಲಿ ಕಳೆದ ಚುನಾವಣೆಯಲ್ಲಿ ಸುರೇಶ್ ಗೌಡ್ರ ಮೇಲೆ ಚುನಾವಣೆ ನಿಂತರಲ್ಲ, ಅದೆಲ್ಲ ವಿಡಿಯೋ ನೋಡಿದೆ, ಎಲ್ಲಾದ್ರಲ್ಲೂ ಕಣ್ಣಲ್ಲಿ ನೀರಿಸ್ಕೊಂಡು ಬಿಕ್ಕ ಬಿಕ್ ಬಿಕ್ಕಳಿಸ್ಕೊಂಡು ಹೊತ್ಕೊಂಡು ನಿಮ್ಮ ಹತ್ರ ಓಟ್ ಕೇಳಿಲ್ವಾ ನಿನ್ನೆ? ಅದರಿಂದ ನಾನ್ ಕಣ್ಣಲ್ಲಿ ನೀರ್ ಹಾಕೋದು ನನ್ನ ಬಡ ಜನರ ಕಷ್ಟ ನೋಡಿ ಕಣ್ಣಲ್ಲಿ ನೀರ್ ಹಾಕ್ತೀನಿ. ದೇವೇಗೌಡರು ಕಣ್ಣಲ್ಲಿ ನೀರ್ ಹಾಕೋದು ನಾನು ರೈತರ ಬದುಕಿಂಗಾಗಿದೆಯಲ್ಲ ಅಂತೇಳಿ ಕಣ್ಣಲ್ಲಿ ನೀರ್ ಹಾಕ್ತಾರೆ. ಅದರಿಂದ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಏನೋ ಇವತ್ತು ಕೊಪ್ಪಗೆ ನಾನು ಬರ್ಲಿಕ್ಕೆ ಕಾರಣ ಏನೋ ಕೊಪ್ಪದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಲೀಡ್ ಹೋಗ್ಬಿಡುತ್ತೆ ಅಂತ ಹೇಳಿ ಏನು ಅಪಪ್ರಚಾರ ಮಾಡ್ತಾ ಇದ್ರು. ನನಗೆ ಗೊತ್ತು, ಕೊಪ್ಪದಲ್ಲಿ ನಾನು ಬಹುಶಃ ಪಂಚರತ್ನ ರಥಯಾತ್ರೆಗೆ ನಾನು ಬಂದಾಗ ರಾತ್ರಿ ಹನ್ನೆರಡೂವರೆ ಗಂಟೆ ನನ್ನ ತಾಯಂದ್ರು ನನ್ನ ತಾಯಂದ್ರು ಆ ರಸ್ತೆ ಬದಿಯಲ್ಲಿ ಹನ್ನೆರಡುವರೆ ಒಂದು ಗಂಟೆ ನಾವು ಪಂಚರತ್ನ ರಥಯಾತ್ರೆಗೆ ಬಂದಾಗ ಆ ಸಭೆಯಲ್ಲಿ ಭಾಗವಹಿಸಿದ್ದಂತ ದೃಶ್ಯ ಇವತ್ತು ನಾನು ಮರೆಯಲ್ಲ. ಒಂದು ಮಾತನ್ನ ನಿಮ್ಮ ಕಡೆಯದಾಗಿ ನಾನು ಹೇಳ್ತೇನೆ, ನನ್ನ ಮೇಲೆ ವಿಶ್ವಾಸ ಇಡಿ, ನನ್ನ ಮೇಲೆ ವಿಶ್ವಾಸ ಇಡಿ. ಯಾಕೆಂದ್ರೆ ನೀವು ಎಂಟು ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಟ್ರಿ ಹದಿನೆಂಟರಲ್ಲಿ. ನಾನು ರೈತರ ಸಾಲ ಮನ್ನಾ ವಿಷಯದಲ್ಲಿ ಹೇಳಿದಾಗ ಇವನು ಮುಖ್ಯಮಂತ್ರಿನೇ ಆಗಲ್ಲ, ಇವನು ಎಲ್ಲಿಂದ ಸಾಲ ತೀರಿಸ್ತಾನೆ, ಇವನಿಗೆ ಅಧಿಕಾರ ಕೊಡೋರು ಯಾರು ಅಂತ ಅಂದ್ರು. ನನಗೆ ಬಂದಿದ್ದು ಮೂವತ್ತೆಂಟು ಸೀಟು, ಮೂವತ್ತೆಂಟು ಸೀಟಲ್ಲಿ ಬಂದ್ರಲ್ಲ ಅವರೇನೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ. ನಾನು ಆ ಬೆಂಬಲ ತಗೊಂಡಿದ್ದು ಅದು ಬಹಳ ದೊಡ್ಡ ಕತೆ ಇದೆ, ಹೇಳಕ್ ಹೋದ್ರೆ ಅದೆಲ್ಲ ಒಂದು ಭಾಗ ಆ ಕಡೆ ಇರಲಿ. ನನಗೆ ನನ್ನ ರೈತರನ್ನು ಉಳಿಸಬೇಕಾಗಿತ್ತು. ರೈತರ ಸಾಲ ಮನ್ನಾ ನಮ್ಮ ಜವಾಬ್ದಾರಿ ಅಲ್ಲ ಅಂತ ಕಾಂಗ್ರೆಸ್ ನಾಯಕರಂದ್ರು. ಅದೆಲ್ಲವನ್ನ ಧಿಕ್ಕರಿಸಿ ಕೇವಲ ಹದಿನಾಲ್ಕು ತಿಂಗಳಲ್ಲಿ ಇಪ್ಪತ್ತ ಇಪ್ಪತ್ತೈದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿ ನನ್ನ ರೈತರು ಸಾಲ ಮನ್ನಾ ಮಾಡದ್ದಲ್ಲ.
ಆಗ ನಾವೇನಾದ್ರು ಸಾಲ ಮನ್ನಾ ಮಾಡ್ಲಿಕ್ಕೆ ದುಡ್ಡಿನ ಕೊರತೆ ಅಂತೇಳಿ ನರೇಂದ್ರ ಮೋದಿ ಅವ್ರ ಮುಂದೆ ಹೋಗಿ ಅರ್ಜಿ ಹಾಕೊಂಡು ನಿಂತ, ಯಾರ ಹತ್ರಕ್ಕೂ ಅರ್ಜಿ ಹಾಕೊಂಡು ಅವ್ರು ಇರ್ಲಿಲ್ಲ. ನಿಮ್ಮ ದುಡ್ಡು ನಾನ್ ನನ್ನ ಮನೆಯಿಂದ ತಂದು ಕೊಡ್ಲಿಲ್ಲ ಸಾಲ ಮನ್ನಾ. ನಿಮ್ಮ ದುಡ್ಡು ಸರ್ಕಾರಿ ಕಟ್ಟಿದ್ರಿ, ನೀವು ಕಟ್ಟಿರೋ ದುಡ್ಡು ಖಜಾನೆಯಲ್ಲಿ ಏನಿತ್ತು ಅದನ್ನ ಸರಿಯಾದ ರೀತಿ ಬಳಕೆ ಮಾಡಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೈತನ ಬದುಕನ್ನು ಸರಿಪಡಿಸಲಿಕ್ಕೆ ಕೊಟ್ಟಿದ್ದು ನಿಮ್ಮ ದುಡ್ಡು ಕೊಟ್ಟಿದ್ದೇನೆ, ನನ್ನ ದುಡ್ಡೆಲ್ಲ ಕೊಟ್ಟಿರೋದು. ಆದ್ರೆ ನನ್ನ ಕರ್ತವ್ಯ ನಿರ್ವಹಿಸಿದ್ದೇನೆ. ನನ್ನ ಮೇಲೆ ವಿಶ್ವಾಸ ಇಡಿ. ಈ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಅಭ್ಯರ್ಥಿಗಳು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ಗೆಲ್ತಕ್ಕಂಥ ವಾತಾವರಣ ಇದೆ ಕರ್ನಾಟಕದಲ್ಲಿ. ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ಈ ವರ್ಷದೊಳಗೆ ಹೊಸ ಸರ್ಕಾರ ಇಲ್ಲೂ ಬರುತ್ತೆ. ನನಗೆ ಗೊತ್ತಿದೆ ನನಗೆ. ಕೇಂದ್ರದಿಂದ ಕೇಂದ್ರದಿಂದ ಈ ಜಿಲ್ಲೆಯ ಅಭಿವೃದ್ಧಿ ಕಳೆದ ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೇನೆ. ನಾನು ಬೆಂಗಳೂರಿನಿಂದ ಪ್ರತಿದಿನ ಮೈಸೂರಿಗೆ ಚೆನ್ನಾಂಬಿಕಾ ಚಿತ್ರಮಂದಿರ ಇದೇನಿಟ್ಕೊಂಡಿದ್ದೆ ಹಂಚಿಕೆದಾರಿಕೆ. ಬೆಳಗ್ಗೆ ಹೋಗಿ ರಾತ್ರಿ ವಾಪಸ್ ಬರುವೆ. mandya, ಮದ್ದೂರು ಇವೆಲ್ಲ ಈಗ ಫ್ಲೈಓವರ್ ಇವೆಲ್ಲ ಆಗಿದೆಯಲ್ಲ ರೋಡು, ಈ ರೋಡ್ಗೂ ನಾನು ಮುಖ್ಯಮಂತ್ರಿ ಇದ್ದಾಗ ನನ್ನ ರೈತರು ಜಮೀನನ್ನು ಕಳ್ಕೊತಾರೆ, ನಾಲ್ಕು ಪಟ್ಟು ದುಡ್ಡು ಹೆಚ್ಚಿಗೆ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ನಾನು ತೆಗೆದುಕೊಂಡಂತ ನಿರ್ಧಾರದಿಂದ ಈ ರಸ್ತೆ ವೇಗವಾಗಿ ಬೆಳೀತು. ಇವತ್ತು ಅದು ನಾನು ತೆಗೆದುಕೊಂಡ ನಿರ್ಧಾರ, ನಾವು ಯಾವುದು ಕಮಿಷನ್ ಹೊಡೆಯಕ್ಕೆ ಹೋಗಲಿಲ್ಲ. ಇವತ್ತು ಆ ಕೆಲಸ ಏನಾಗಿದೆ, ಅದೊಂದು ಬಿಟ್ರೆ ಈ ಜಿಲ್ಲೆನಲ್ಲಿ ಬೆಂಗಳೂರಿಂದ ಮೈಸೂರವರೆಗೆ ಏನ್ ಡೆವಲಪ್ಮೆಂಟ್ ಆಯ್ತು, ನಮ್ಮ ಯುವಕರಿಗೆ ಕೆಲಸ ಸಿಗ್ತಾ. ನಾನು ಎರಡ್ ಸಾವಿರ ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಕೆ ಆರ್ ಎಸ್ ಹತ್ರ ರೈತರ ಒಂದ್ ಇಂಚು ಭೂಮಿನೂ ತಗೊಳ್ಳದೆ ನಮ್ಮ ಸರ್ಕಾರಿ ಭೂಮಿನೇ ಏನಿತ್ತು ಅಲ್ಲಿ ಒಂದು ಡಿಸ್ನಿ ಲ್ಯಾಂಡ್ ನ ಪ್ರಾರಂಭ ಮಾಡಿ ಕನಿಷ್ಠ ಐವತ್ತು ಸಾವಿರ ಕುಟುಂಬಗಳಿಗೆ mandya ಜಿಲ್ಲೆಯ ಜನತೆ ಏನಿದ್ದೀರಿ, ನಿಮ್ಮ ಮನೆಯ ಬದುಕನ್ನು ಸರಿಪಡಿಸಬೇಕು ಅಂತ ಹೇಳಿ ನಾನು ಐವತ್ತು ಐವತ್ತು ಸಾವಿರ ಕುಟುಂಬಗಳ ಬದುಕನ್ನು ಸರಿಪಡಿಸಬೇಕು ಅಂತೇಳಿ ಡಿಸ್ನಿ ಲ್ಯಾಂಡ್ ಮಾಡ್ಲಿಕ್ಕೆ ಹೋದೆ. ಇನ್ನು ಐದು ವರ್ಷ ಇದ್ದಿದ್ರೆ ಆ ಕಾರ್ಯಕ್ರಮ ಮಾಡಿಕೊಡ್ತಿದ್ದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.